ಅಡುಗೆ ಕೋಣೆಯ ಒಲೆಗೆ ಹಚ್ಚಿದ ಬೆಂಕಿ ಇಡೀ ಮನೆಯನ್ನೇ ಸಂಪೂರ್ಣ ಸುಟ್ಟು ಹಾಕಿರುವ ಘಟನೆ ಹಾನಗಲ್ಲು ಗ್ರಾಮದಲ್ಲಿ ನಡೆದಿದ್ದು, ಸ್ಥಳಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸೋಮವಾರಪೇಟೆ ತಾಲೂಕಿನ ಹಾನಗಲ್ಲು ಗ್ರಾಮದ ಸಿದ್ಧಾರ್ಥ ಬಡಾವಣೆಯ ಲೀಲಾವತಿ ಎಂಬವರಿಗೆ ಸೇರಿದ ಮನೆ ಆಕಸ್ಮಿಕ ಬೆಂಕಿ ಅವಘಡಕ್ಕೆ ಸುಟ್ಟು ಕರಕಲಾಗಿದೆ. ಲೀಲಾವತಿ ಅವರು ಮನೆಯ ಅನತಿ ದೂರದಲ್ಲೇ ಕೆಲಸ ಮಾಡುತ್ತಿದ್ದರು. ಮನೆಯಲ್ಲಿದ್ದ ಸೊಸೆ ಸುಮಾ ಅಡುಗೆ ಮನೆಯ ಒಲೆಗೆ ಸೌದೆ ಹಾಕಿ ಹೊರಬಂದಿದ್ದು, ಆ ವೇಳೆ ಆಕಸ್ಮಿಕವಾಗಿ ಮನೆಯ ತುಂಬ ಬೆಂಕಿ ವ್ಯಾಪಿಸಿ ಭಾರೀ ನಷ್ಟ ಉಂಟಾಗಿದೆ. ಅಗ್ನಿಶಾಮಕ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಸ್ಥಳೀಯರ ನೆರವಿನೊಂದಿಗೆ ಬೆಂಕಿಯನ್ನು ನಂದಿಸಲಾಯಿತು. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಮಂತರ್ ಮನೆಯವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಸೂಕ್ತ ಕ್ರಮದ ಭರವಸೆ ನೀಡಿದರು.
ಹೌದು ಅಮ್ಮ, ನಿಮ್ದೇನಾ? ಈಗ ತಹಸೀಲ್ದಾರ್ ಹೇಳೋರಂದ್ರೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಕೊಡಿಸ್ಬೇಕಪ್ಪ. ಯಾರು ಇರ್ತಾರೆ ಇಲ್ಲಿ?
ನೋಡ ನಾವೇ.
ನೀವ್ ಇರ್ತೀರಲ್ಲ. ಅಲ್ಲ, ನಿಮ್ ಮೊಬೈಲ್
ತೆಗೇನ್ ಬಡಿ ಅದು ಇದ್ರಲ್ಲಿ ಪಂಚಾಯತಿಲಿ ಹಳೆ ಮನೆ ಕೊಟ್ಟಿದ್ರಲ್ಲ,
ಅದೆಲ್ಲ ತೆಗಿಸ್ತಾರೆ. ಆಮೇಲೆ ಅದು ಸರ್ಕಾರದಿಂದ ಒಂದು ಈ ನನ್ನ ಅನ್ಸಿಕೆ ಐದು ಲಕ್ಷ ಕೊಡ್ಬೋದು ಈ ಪರಿಸ್ಥಿತಿ ನೋಡಿದ್ರೆ.
ಏನು ಉಳಿದಿಲ್ಲ ಅಲ್ಲ. ಇದು ಬಿಡಿಸ್ಲೇಬೇಕು ಗೋಡೆನ.
ಅದು ಹೈಯೆಸ್ಟ್ ಅಮೌಂಟ್ ಅದ್ರಲ್ಲೇ ಅದೇ ತಗೊಳ್ಳಿ ಫಸ್ಟ್. ಆಶ್ರಯ ಮನೇಲಿ ನಿಮ್ಮ ಮಕ್ಳು ಯಾರು ಹೆಸರು?
ಅದೇ ಪರಿಹಾರದ ತಗೊಳ್ಳಿ ಅಂತ.
ಮಕ್ಳು ಯಾರು? ನೀವು ಗೈಡ್ಲೈನ್ಸ್ ಏನೈತೆ ಈಗ
ಪರಿಹಾರದ ತಗೊಳ್ಳಿ.
ಹೊಸ ಮನೆಗೆ ಸರ್?
ಹೊಸ ಮನೆಗೆ? ಅಲ್ಲ, ನಾನು ಅದೇನ್ ಬೇಕಾದ್ರೂ ಮಾಡ್ಕೋಬಹುದು, ಅದೇನಿಲ್ಲ.
ಅಲ್ಲ, ಇದನ್ನೇ ಕೊಡ್ಸಿ, ಇದಾದ್ರೆ ಸ್ವಲ್ಪ ಜಾಸ್ತಿ ಅಮೌಂಟ್ ಬರ್ತದೆ.
ಹ್ಮ್.
ಕೇಳೋಣ ಯಾವ್ದು ಅಲ್ಲ, ಆ ಪರಿಹಾರದ್ದಾದ್ರೆ, ನೀವು ಆಶ್ರಯ ಮನೆದಾದ್ರೆ
ಪಂಚಾಯತಿ ಫೈವ್ ಲ್ಯಾಕ್ಸ್. ಹಾಂ.
ಒಂದ್ ಒಂದ್ ಇಪ್ಪತ್ತು, ಒಂದ್ ಮೂವತ್ತು ಅಷ್ಟೇ.
ಕಡಿಮೆ ಎಲ್ಲ ಬರುತ್ತೆ. ಒಂದು ಇವ್ರಿಗೆ ಒಂದು ಒಂದು ಎಪ್ಪತ್ತಾಗತ್ತೆ ಇವ್ರ ಕಮ್ಯುನಿಟಿಗೆ.
ಹಾ, ಒಂದ್ ಎಪ್ಪತ್ತೈದು ಸಿಗ್ತದೆ. ಹಾ,
ಆ ಒಂದು ಎಪ್ಪತ್ತರಿಂದ ಒಂದು ಎಂಬತ್ತು ಸಿಗ್ತದೆ. ಅದು ವರ್ಕೌಟ್ ಆಗಲ್ಲ. ಇದು ಸಿಕ್ಕಿದ್ರೆ ಅಟ್ಲೀಸ್ಟ್ ಒಂದೇ ಸರಿ ಎರಡ್ ಸರಿ ಹಣ ಬಿಡುಗಡೆ ಮಾಡಿದ್ರೆ ಗೋಡೆ ಗಿಡ ಎಲ್ಲ ಕಟ್ಕೊಂಡು ನೀಟಾಗಿ ಆಗುತ್ತೆ.
ನೀವು ಯಾರು ಇರ್ಲಿಲ್ಲ ಮನೆ ಒಳಗೆ?
ಇಲ್ಲ, ಹೊರಗಡೆ
ನೀ- ನೀವೆಲ್ಲಿದ್ರಿ?